ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಪರಿಚಯಸ್ಥರೊಬ್ಬರು, ಅಂದರೆ ಪರಿಚಯಸ್ಥರು ಅಂತಂದರೆ ಒಂದು 4-5 ವರ್ಷದ ಹಿಂದೆ ಅವರು ನಮ್ಮ ರೀತಿಯೇ ವೆಬ್ಸೈಟ್ ಕೆಲಸಗಳನ್ನು ಮಾಡ್ತಾಯಿದ್ದಂಥವ್ರು. ನೆಕ್ಸ್ಟ್ ಅವರು ಮಾರ್ಕೆಟಿಂಗ್ ಫೀಲ್ಡ್ಗೇನೋ ಹೋದರು. ಅವರು ಒಂದು ಇನ್ಸ್ಟ್ಯಾಂಟ್ ಗೀಸರನ್ನು ಕಳಿಸ್ಕೊಟ್ಟಿದ್ದಾರೆ. ಮೇಡಮ್ ನಿಮ್ಮ ಚಾನಲಲ್ಲಿ ಒಂದು ವೀಡಿಯೋ ಮಾಡಿ ಮೇಡಮ್ ಅಂತ ಅಂದ್ಬಿಟ್ಟು. ನಾರ್ಮಲ್ ನೋಡಿರ್ತೀರಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಇನ್ಸ್ಟ್ಯಾಂಟ್ ಗೀಸರು ಹಾಕಿದ ತಕ್ಷಣ 10 ಸೆಕೆಂಡಲ್ಲಿ ಬಿಸಿನೀರು ಬರುತ್ತೆ ಅಂತ, ಅದೇ ರೀತಿಯಾದಂಥ ಒಂದು ಇನ್ಸ್ಟ್ಯಾಂಟ್ ಗೀಸರ್ ಇದು. 1 ಲೀಟ್ರದೊಂದು ಕಳಿಸ್ಕೊಟ್ಟಿದ್ದಾರೆ, 2 ಲೀಟ್ರದೊಂದು ಕಳಿಸ್ಕೊಟ್ಟಿದ್ದಾರೆ. ಸೊ ಇವಾಗ ಇದರಲ್ಲಿ 10 ಸೆಕೆಂಡಿಗೆ ಬಿಸಿನೀರು ಬರುತ್ತೆ, ಚೆಕ್ ಮಾಡಿ ಮೇಡಮ್, ಬಂದರೆ ಎಲ್ಲ ಚೆನ್ನಾಗಿದ್ದರೆ ಪ್ರಾಡಕ್ಟ್ ಒಂದು ವೀಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಸೊ ಬನ್ನಿ ಇವಾಗ ಚೆಕ್ ಮಾಡೋಣ. ಆಲ್ರೆಡಿ ನಾನು ಚೆಕ್ ಮಾಡಿದ್ದೀನಿ, ಬಿಸಿನೀರು ಬಂತು, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ನಿಮ್ಮ ಮುಂದೆ ಒಂದು ಡೆಮೋ ರೀತಿಯಾಗಿ ಒಂದು ತೋರಿಸ್ತೀನಿ, ಯೂಸಾ ವರ್ತಾ ಏನೋ ನೋಡೋಣ. ಯಾಕಂದರೆ ಬಿಸಿನೀರು ಎಲ್ರಿಗೂ ಅವಶ್ಯಕ. ಸೊ ಸ್ವಲ್ಪ ಕಾಸ್ಟ್ಲಿ ಗೀಸರ್ಗೆಲ್ಲ ಹೋಗೋಕ್ಕಾಗದೆ ಅಂದ್ರಂಥವ್ರು ಕಾಂಪ್ಯಾಕ್ಟ್ ಗೀಸರ್ ಅಂದರೆ ಚಿಕ್ಕದು, ಪೋರ್ಟೇಬಲ್, ಎಲ್ಲಿಗೆ ಬೇಕಲ್ಲಿಗೆ ತೊಗೊಂಡೋಗ್ಬೋದು. ಜೊತೆಗೆ ಯೂಸ್ ಮಾಡೋಕ್ಕೂ ಕೂಡ ಈಸಿ. ತಕ್ಷಣ, ಯಾಕಂದರೆ ಬೇರೆ ಗೀಸರ್ ಆದರೆ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತಲ್ಲ, ಇದು ವೆಯ್ಟ್ ಏನು ಮಾಡೋಂಗಿಲ್ಲ. ಇನ್ಸ್ಟ್ಯಾಂಟ್ ಗೀಸರು ಹಾಕಿದ ತಕ್ಷಣ ನಿಮಗೆ ಒಂದು 10 ಸೆಕೆಂಡಲ್ಲಿ ಬಿಸಿನೀರು ಬರುತ್ತೆ ಅಂತ ಹೇಳಿದ್ದಾರೆ. ಬನ್ನಿ ಇವಾಗ ಚೆಕ್ ಮಾಡೋಣ. ಇದು ಬಂದು 1 ಲೀಟರ್ ಗೀಸರು. ಇದ್ರ ಜೊತೆಗೆ ನಾರ್ಮಲ್ ಒಂದು ಪ್ಲಗ್ದು ಒಂದು ವೈರ್ ಇಲ್ಲೇ ಕನೆಕ್ಟ್ ಆಗಿರುತ್ತೆ. ಸೊ ಒಳಗಡೆ ಎಲ್ಲ ಕಾಪರ್ದು ಯೂಸ್ ಮಾಡಿದಾರಂತೆ, ಕಾಪರ್ದು ಬೈಂಡಿಂಗ್ ಏನು ಬರುತ್ತೆ ಅದನ್ನೆಲ್ಲ ಕಾಪರ್ದು ಯೂಸ್ ಮಾಡಿದ್ದೀವಿ ಮೇಡಮ್ ಅಂದರು. ಇದ್ರ ಜೊತೆಗೆ ಇದೊಂದು ಇನ್ಲೆಟ್ಗೊಂದು ಪೈಪನ್ನು ಕೊಟ್ಟಿದ್ದಾರೆ, ಇದು ಕೂಡ ಅವರೇ ಕೊಟ್ಟಿದ್ದಾರೆ. ಕೆಳಗಡೆ ಒಂದು ನಲ್ಲಿಗೆ ಸಿಕ್ಸ್ತೀವಲ್ಲ ನೋಡಿ, ಈ ಕ್ಯಾಪ್ ಕೂಡ ಅವರೇ ಕೊಟ್ಟಿದ್ದಾರೆ. ಸೊ ಇವಾಗ ಇದನ್ನು ನಾವು ಇಲ್ಲಿ ಇನ್ಲೆಟ್ ಅಂತ ಇದೆಯಲ್ಲ, ಇದಕ್ಕೆ ಇಲ್ಲಿಗೆ ಹಾಕಬೇಕು. ಇಲ್ಲಿಗೆ ಹಾಕಿದ್ರೆ ಇಲ್ಲಿಂದ ನಿಮಗೆ ಬಿಸಿನೀರು ಬರುತ್ತೆ. ಇದನ್ನು ನಲ್ಲಿ ಕನೆಕ್ಟ್ ಮಾಡಬೇಕು. ಮಾಡಿ ಇದನ್ನು ಕರೆಂಟ್ಗೆ ಕನೆಕ್ಟ್ ಮಾಡಿದ್ರೆ ಪವರ್ಗೆ ಪವರ್ ಸಪ್ಲೈ ಕೊಟ್ಟರೆ ಬರುತ್ತೆ. ಅಕಸ್ಮಾತ್ ಇದು ಏನಾದ್ರು ನಾವು ಮಿಸ್ ಆಗಿ ನಲ್ಲಿ ಆಫ್ ಮಾಡಿಬಿಟ್ಟಿದ್ರೆ, ಪವರ್ ಆನಲ್ಲಿದ್ದರೆ ಆಟೋ ಕಟ್ ಆಫ್ ಆಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಅಂದರೆ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ ಮೇಡಮ್ ಅಂತ. ಅದನ್ನು ಕೂಡ ಚೆಕ್ ಮಾಡೋಣ, ಆಟೋಮೆಟಿಕ್ಕಾಗಿ ಆಫ್ ಆಗುತ್ತಾ ಅಥವಾ ಕರೆಂಟ್ ಶಾಕ್ ಹೊಡೆಯೋದು ಈ ಥರ ಎಲ್ಲ ಏನಾದ್ರು ಆಗುತ್ತಾ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ. ಇಲ್ಲಿ ಹಿಂದೆ ನೋಡಿ ಈ ರೀತಿಯಾಗಿ ಇದೆ. ಇಲ್ಲಿ 2 ಮೊಳೆ ಹೊಡೆದ್ಬಿಟ್ಟು ಸಿಕ್ಸ್ಬೇಕಾಗತ್ತೆ ಗೋಡೆಗೆ. ಸದ್ಯಕ್ಕೆ ಇಲ್ಲಿ ಮೊಳೆ ಹೊಡೆಯೋಕ್ಕೆ ಪ್ರಾವಿಷನ್ ಇಲ್ಲದೇ ಇರೋದ್ರಿಂದ ಹಾಗೆ ಒಂದು ಜುಗಾಡ್ ಥರ ಒಂದು ತಂತಿನ ಸಿಕ್ಸಿದ್ದೀವಿ. ಬನ್ನಿ ಇಲ್ಲಿ ಸದ್ಯಕ್ಕೆ ಇಲ್ಲಿ ನಮಗೆ ಟ್ಯಾಪ್ದು ಪ್ರಾವಿಷನ್ ಇಲ್ಲಿದೆ. ಇದೇನು ತಲೆ ಕೆಡ್ಸ್ಕೊಬೇಡಿ, ಇದು ನಮ್ಮ ವಾಷಿಂಗ್ ಮಿಷಿನ್ಗೆ ಹಾಕಿರುವಂಥದ್ದು. ಸೊ ನಾರ್ಮಲ್ ಟ್ಯಾಪ್ಗೆ ನೀವು ಹಾಕೋಬೋದು. ಇದನ್ನು ಈಗ ಮತ್ತೆ ಬಿಚ್ಚಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ಇದಕ್ಕೆ ಸಿಕ್ಸ್ತಾ ಇದ್ದೀನಿ. ಇದೇನು ಅವಶ್ಯಕತೆ ಇಲ್ಲ, ಇದು ಜಸ್ಟ್ ನಮ್ಮ ಒಂದು ಇಲ್ಲಿ ಏನು ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ, ವಾಷಿಂಗ್ ಮಿಷಿನ್ಗೋಸ್ಕರ ಅಷ್ಟೇ ಇದೆ ಹಾಕಿರುವಂಥದ್ದು. ಸದ್ಯಕ್ಕೆ ಇದನ್ನು 2 ಮೊಳೆನ ಗೋಡೆಗೆ ಹೊಡೆದ್ಬಿಟ್ಟು ಇಲ್ಲಿ ಸಿಕ್ಸ್ಬೇಕಾಗತ್ತೆ. ಹಿಂಗೆ ಈ ರೀತಿಯಾಗಿ ಬರುತ್ತೆ. ಸೊ ನಮ್ಗೆ ಇವಾಗ ಇಲ್ಲಿ ಮೊಳೆ ಹೊಡೆಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ತಂತಿಗೆ ಸಿಕ್ಸ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿದ್ದೀವಿ. ಮೇಲ್ಗಡೆ ಎಲ್ಲ ಇದೆಲ್ಲ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಗೀಸರ್ ವರ್ಕ್ ಆಗುತ್ತೋ ಏನೋ ಅದನ್ನು ಬನ್ನಿ ಚೆಕ್ ಮಾಡೋಣ. ಇದು ಬಂದು ಪವರ್ ಸಪ್ಲೈಗೆ ಹಾಕೋಣ.
ಸೊ ಇವಾಗ ಪವರ್ ಸಪ್ಲೈನ ಇಲ್ಲಿ ಪ್ಲಗ್ ಕನೆಕ್ಟ್ ಮಾಡಿದ್ದೀವಿ. ಈಗ ನಲ್ಲಿದೇನು ಅವ್ರು ಕೊಟ್ಟಿದ್ರು ಎಕ್ಸ್ಟ್ರಾ ಏನು ಐಟಮ್ ಏನು ತೊಗೊಳಂಗಿಲ್ಲ, ಇದನ್ನು ಜಸ್ಟ್ ನಾವು ಟ್ಯಾಪ್ ಕನೆಕ್ಟ್ ಮಾಡೋವಂಥದ್ದು. ಸೊ ನಾನಿಲ್ಲಿ ಕನೆಕ್ಟ್ ಮಾಡಿದ್ದೀನಿ. ಈಗ ಇಲ್ಲಿ ಪವರ್ ಸಪ್ಲೈ ಆನ್ ಮಾಡಿ ನಲ್ಲಿ ಆನ್ ಮಾಡಿದ್ರೆ ತಕ್ಷಣ ಒಂದು 10 ಸೆಕೆಂಡಲ್ಲಿ ಬಿಸಿನೀರು ಬರುತ್ತೆ ಮೇಡಮ್ ಅಂತ ಹೇಳಿದ್ದಾರೆ. ನೋಡೋಣ, ಚೆಕ್ ಮಾಡೋಣ ಬನ್ನಿ. ಫಸ್ಟು ನಲ್ಲಿ ಆನ್ ಮಾಡ್ಕೊಂಡಿದ್ದೀನಿ. ಪವರ್ ಸಪ್ಲೈ ಆನ್ ಮಾಡಿಲ್ಲ, ಜಸ್ಟ್ ನಲ್ಲಿ ಆನ್ ಮಾಡಿದ್ದೀನಿ. ತಣ್ಣೀರು ಬರ್ತಾಯಿದೆ, ಸ್ವಲ್ಪ ಸ್ಲೋ ಮಾಡ್ಕೊತೀನಿ. ತಣ್ಣೀರು ಬರ್ತಾಯಿದೆ. ಪವರ್ ಸಪ್ಲೈ ಆನ್ ಮಾಡೋಣ. ಪವರ್ ಸಪ್ಲೈ ಆನ್ ಆದ ತಕ್ಷಣ ಇಲ್ಲಿ ಎರಡು ಲೈಟ್ಗಳು ಬರುತ್ತೆ, ಗ್ರೀನ್ ಒಂದು ರೆಡ್ ಒಂದು. ಸೊ ಇವಾಗ ಶುರು ಆಗಿದೆ, 10 ಸೆಕೆಂಡಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಶುರು ಆಯಿತು, ಬೆಚ್ಚಗೆ ಬರ್ತಾಯಿದೆ. ಈಗ ಸ್ವಲ್ಪ ಸ್ವಲ್ಪ ಬಿಸಿ ಆಗ್ತಾಯಿದೆ. ಬಿಸಿ ಆಯಿತು, ಬಿಸಿ ನೀರು ಬರ್ತಾಯಿದೆ. instant ಗೀಸರ್ 10 ಸೆಕೆಂಡ್ಗೆ ಬಿಸಿನೀರು, 10 ಸೆಕೆಂಡ್ ಅಂದರೆ 10 ಸೆಕೆಂಡ್ ಅನ್ಕೋಬೇಡಿ, ಒಂದು 20 ಸೆಕೆಂಡಿಗೆ ಬರುತ್ತೆ. ಸೊ ಬಿಸಿ ನೀರು ಬರ್ತಾಯಿದೆ, ಬಿಸಿ ಬರ್ತಾಯಿದೆ. ಅದು ಆ್ಯಕ್ಚುಲಿ ಒಂದು ಲಾಸ್ಟ್ ಟೈಮ್ ಚೆಕ್ ಮಾಡಿದಾಗ ಒಂದು ನಿಮಿಷ ಆದಮೇಲೆ ತೀರಾ ಬಿಸಿ ಬಂತು. ಈಗ ನಾರ್ಮಲ್ ಸ್ನಾನ ಮಾಡೋ ಥರ ಬಿಸಿ ಇದೆ, ಬಟ್ ಸುಟ್ಟೋಗೋ ಥರ ಬಿಸಿ ಏನಿಲ್ಲ. ಇದು ಆ್ಯಕ್ಚುಲಿ ಅವ್ರು ಹೇಳಿದ್ರು ಟ್ಯಾಪ್ನ ಇನ್ನೂ ಸ್ವಲ್ಪ ಕಡಿಮೆ ಮಾಡಿದ್ರೆ, ಸ್ಲೋ ಮಾಡಿದ್ರೆ ಜಾಸ್ತಿ ಬಿಸಿ ಬರುತ್ತೆ ಮೇಡಮ್ ಅಂತ ಅಂದ್ಬಿಟ್ಟು. ಈಗ ನೋಡಿ ಜಾಸ್ತಿ ಸುಡ್ತಾ ಇದೆ, ಮುಟ್ಟಕ್ಕಾಗಲ್ಲ. ಸೊ ನಾವು ನಲ್ಲಿ ನೀರನ್ನ ಸ್ವಲ್ಪ ಜಾಸ್ತಿ ಮಾಡೋದು, instant ಗೀಸರ್ ಆಗಿರೋದ್ರಿಂದ ಅದು ಅಲ್ಲೇ ಬಿಸಿ ಮಾಡಿ ಅಲ್ಲೇ ಕಳಿಸ್ಬೇಕಾಗಿರೋದ್ರಿಂದ ನಲ್ಲಿನ ಸ್ವಲ್ಪ ಜಾಸ್ತಿ ನೀರು ಇದು ಮಾಡಿದ್ರೆ ನಾರ್ಮಲ್ ಬಿಸಿ ಬರುತ್ತೆ, ಸ್ನಾನ ಮಾಡೋ ರೇಂಜಿಗೆ ಇರುತ್ತೆ. ಸ್ವಲ್ಪ ನಲ್ಲಿನ ಕಡಿಮೆ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ಸುಡುತ್ತೆ. ಸೊ ನಾರ್ಮಲ್ ಫ್ಲೋಲಿ ಇಟ್ಕೊಂಡ್ರೆ ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದಾಗಿದೆ. ಸೊ ಇದು ವರ್ಕ್ ಆಗುತ್ತೆ. ಇಲ್ಲಿ ಸ್ವಲ್ಪ ಚಳಿ ಚಳಿ ಜಾಸ್ತಿ ಇದೆ, ಸೊ ಆರಾಮ್ಸೆ ಯೂಸ್ ಮಾಡ್ಬೋದು. ಬಟ್ ಇದು ಸೇಫ್ಟಿನ ಅಂತಂದರೆ ಇದ್ರ ಮೇಲೆಲ್ಲ ನೀರು ಹಾಕಿ ಮೇಡಮ್ ಏನೂ ಆಗಲ್ಲ ಅಂತಂದರು, ಬಟ್ ಹಾಕ್ತಾಯಿದ್ದೀನಿ. ಬಟ್ ಇಂಥ ಸಾಹಸ ನೀವುಗಳೆಲ್ಲ ಮಾಡೋಕ್ಕೆ ಹೋಗಬೇಡಿ. ಈ ಗೀಸರ್ ಅಂತಲ್ಲ, ಯಾವುದೇ ಗೀಸರ್ ಆಗಿರ್ಬೋದು, instant ಗೀಸರ್ ಆಗಿರ್ಬೋದು, ಗ್ಯಾಸ್ ಗೀಸರ್ ಆಗಿರ್ಬೋದು, ನಾರ್ಮಲ್ ಸ್ಟೋರೇಜ್ ಗೀಸರ್ ಆಗಿರ್ಬೋದು, ಯಾವುದೇ ಗೀಸರ್ ಆದರೂ ಸರಿಯೇ ಈ ನೀರು ಹಾಕುವಂಥದ್ದು ಕರೆಂಟ್ ಜೊತೆ ಆಗಿರ್ಬೋದು ಅಥವಾ ಹರಿಯೋ ನೀರಿನ ಜೊತೆ ಆಗಿರ್ಬೋದು, ಯಾರು ಕೂಡ ಹುಡುಗಾಟ ಆಡೋಕ್ಕೆ ಹೋಗ್ಬಾರ್ದು. ಸೊ ಇದು ಹಾಕಿದ್ರು ಏನಾಗಲ್ಲ ಮೇಡಮ್ ಅಂತಂದರು, ನಿಮ್ಮ ಸೇಫ್ಟಿಗೋಸ್ಕರ ನಾನು ಹಾಕಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಮಕ್ಕಳೆಲ್ಲ ಮುಟ್ಟಿದ್ರೆ ಎಲ್ಲ ಇದಾಗತ್ತೆ ಅಂತ ಏನೂ ಆಗಲ್ಲ, ಬಟ್ ಆದರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಮಾಡೋಕ್ಕೆ ಹೋಗಬೇಡಿ.
ಏನೂ ಆಗಿಲ್ಲ. ಬಟ್ ಆದರೆ ಮಾಡಬೇಡಿ, ಯಾರು ಕೂಡ ಮಾಡಬೇಡಿ. ಇನ್ನು ಆಟೋ ಕಟ್ ಆಫ್ ಆಗುತ್ತೆ ಅಂದರೆ ಅಕಸ್ಮಾತ್ ನಲ್ಲಿನ ಆಫ್ ಮಾಡಿಬಿಡ್ತೀವಿ, ಪವರ್ ಸಪ್ಲೈನ ಆಫ್ ಮಾಡೋದನ್ನ ಮರಿತೀವಿ, ಅಂಥ ಟೈಮ್ನಲ್ಲಿ ಏನಾದರೂ ಡೇಂಜರಾ ಅಥವಾ ಸೇಫ್ಟಿ ಇರುತ್ತಾ ಅಂತ ಅಂದ್ಬಿಟ್ಟು ಕೇಳ್ಬೋದು. ಸೊ ಆ ರೀತಿ ಇದ್ದರೆ ಆಟೋ ಕಟ್ ಆಫ್ ಆಗುತ್ತೆ ಮೇಡಮ್ ಅಂತ ಹೇಳಿದ್ದಾರೆ. ಸೊ ಚೆಕ್ ಮಾಡೋಣ. ಈಗ ನಲ್ಲಿ ಆಫ್ ಮಾಡ್ತಾಯಿದ್ದೀನಿ, ಪವರ್ ಸಪ್ಲೈ ಹಂಗೆ ಇದೆ, ಆಫ್ ಮಾಡಲ್ಲ. ಸೊ ಅದು ಸ್ವಲ್ಪ ಹೊಗೆ ಬಂದು ಆಫ್ ಆಗುತ್ತೆ. ದೂರ ಬರ್ತಾ ಇದ್ದೀನಿ, ಏನಕ್ಕೆ ಹೇಳ್ತೀನಿ ನೋಡಿ, ಅಲ್ಲಿ ಸ್ವಲ್ಪ ಹೊಗೆ ಬಂದು ಒಂದು 10 ಸೆಕೆಂಡ್ಸಲ್ಲೇ ಆಫ್ ಆಗಿಬಿಡುತ್ತೆ. ಆಫ್ ಆಯಿತು ನೋಡಿ, ಗ್ರೀನ್ ಲೈಟ್ ಆಫ್ ಆಯ್ತಲ್ಲ ಅಷ್ಟೇ. ಸೊ ಗೀಸರು ಆಫ್ ಆಗಿದೆ. ಸೊ ಇವಾಗ ಇದು ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಅಂದರೆ ಮಿಸ್ಸಾಗಿ ಪವರ್ ಸಪ್ಲೈ ಆಫ್ ಮಾಡೋದು ಮರೆತ್ರೂ ಕೂಡ ನಿಮಗೆ ಏನೂ ಪ್ರಾಬ್ಲಮ್ ಆಗಲ್ಲ ಮೇಡಮ್ ಅಂತ ಹೇಳಿದ್ರು. ಸೊ ಈಗ ಆಫ್ ಮಾಡಿದ್ದೀನಿ. ಆದರೆ ಯಾರೂ ಕೂಡ ಇಷ್ಟೊಂದು ಸೋಂಬೇರಿತನ ಬೇಡ, ಸೇಫ್ಟಿ ಇದೆ ಅನ್ನೋ ಕಾರಣಕ್ಕೋಸ್ಕರ ನೆಗ್ಲಿಜೆನ್ಸ್ ಮಾಡಬಾರ್ದು. ಯೂಸ್ ಮಾಡೋಂಥವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ ನಾನು. ಯೂಸ್ ಮಾಡಿದ್ರೆ ಮರಿದೇನೆ ನಲ್ಲಿ ಆಫ್ ಮಾಡಿದ ತಕ್ಷಣ ಫಸ್ಟು ನಲ್ಲಿ ಆಫ್ ಮಾಡಿಲ್ಲ ಅಂದ್ರೂ ಪವರ್ ಸಪ್ಲೈ ಆಫ್ ಮಾಡಿ ನೆಕ್ಸ್ಟೇ ನಲ್ಲಿ ಆಫ್ ಮಾಡಿ, ಯಾವುದೇ ತೊಂದರೆ ಇಲ್ಲ. ಆದರೂ ಕೂಡ ಈ ಗೀಸರ್ ಅಂತಲ್ಲ, ಯಾವುದೇ ಗೀಸರ್ ಆದರೂ ಸರಿಯೇ ಪವರ್ ಸಪ್ಲೈನ ಮರೀದೆ ಆಫ್ ಮಾಡಿ. ಅದರಿಂದನೇ ತುಂಬ ದೊಡ್ಡ ದೊಡ್ಡ ಘಟನೆಗಳೆಲ್ಲ ನಡೀತವೆ, ಅವೆಲ್ಲ ಇಲ್ಲಿ ಬೇಡ. ಬಟ್ ಆದರೆ ನಿಮ್ಮ ನಿಮ್ಮ ಸೇಫ್ಟಿ ನಿಮ್ಮ ನಿಮ್ಮ ಕೈಯಲ್ಲಿರುತ್ತೆ. ಸೊ ಇದೇನು ತೊಂದರೆ ಇಲ್ಲ, ಆರಾಮ್ಸೆ ಯೂಸ್ ಮಾಡ್ಬೋದು. ಸುಟ್ಬಿಡ್ತದೆ ಜಾಸ್ತಿ, ಆರಾಮ್ಸೆ ಯೂಸ್ ಮಾಡ್ಬೋದು, ಸೇಫ್ಟಿ ಕೂಡ ಇದೆ ಅಂತ ಹೇಳ್ಬೋದು. ಇನ್ನು ಇದರ ರೇಟೆಲ್ಲ ಎಷ್ಟು ಏನು ಅಂತ ಅಂದ್ಬಿಟ್ಟು ಬನ್ನಿ ಅಲ್ಲೇ ಹೋಗೋಣ. ಇನ್ನು ಇದರ ಪ್ರೈಸ್ ವಿಚಾರಕ್ಕೆ ಬರೋದಾದರೆ ಇದು ಬಂದು ಆಗಲೇ ತೋರಿಸ್ದಂಗೆ ನಿಮಗೆ 1 ಲೀಟರ್ ಗೀಸರ್ ಆಗಿರುತ್ತೆ. ಇದು ಬಂದು ನಿಮಗೆ 2 ಲೀಟರ್ ಗೀಸರ್ ಆಗಿರುತ್ತೆ. ಇದಕ್ಕೆ ಇನ್ಲೆಟ್ ಔಟ್ಲೆಟ್ ಇಲ್ಲೇ ಕೊಟ್ಟಿದ್ದಾರೆ, ಸಪ್ರೇಟ್ ಸಪ್ರೇಟಾಗಿ ಬರುತ್ತೆ. ಇದಕ್ಕೂ ಕೂಡ ಪೈಪು ಏನು ಒಂದು ಇದಾಗ್ತೀವಲ್ಲ, ಇದ್ರ ಕ್ಯಾಪ್, ಟ್ಯಾಪ್ದು ಕ್ಯಾಪ್ ಬರುತ್ತಲ್ಲ, ಅದು ಕೂಡ ಇದಕ್ಕೂ ಕೊಡ್ತಾರೆ. ಜೊತೆಗೆ ಇಲ್ಲೇನು ಮೊಳೆಗೆ ಸ್ಕ್ರೂ ಹಾಕ್ಬೇಕಲ್ಲ, ಅದನ್ನು ಕೂಡ ಕೊಡ್ತಾರೆ. ಜಸ್ಟ್ ನೀವು ಇದೊಂದು ಸ್ಕ್ರೂ ಒಂದು ಹಾಕೋಬೇಕಾಗತ್ತೆ ಮನೇಲಿ, ಇನ್ನೇನು ಎಕ್ಸ್ಟ್ರಾ ಏನು ಐಟಮ್ಗಳನ್ನು ತರುವಂತಹ ನೆಸೆಸಿಟಿ ಇರೋದಿಲ್ಲ. ಸೊ ಈ 1 ಲೀಟರ್ ಗೀಸರ್ ಬಂದು ರೇಟ್ ಬಂದು ಇಲ್ಲಿ MRP ಎಲ್ಲ ಜಾಸ್ತಿ ಇದೆ. ಸೊ ಅದನ್ನೆಲ್ಲ ನಾನು ಹೇಳಕ್ಕೆ ಹೋಗಲ್ಲ. MRP 3000 ರೂಪಾಯಿ ಇದೆ. ಇವರು ಆಫರ್ ಪ್ರೈಸ್ ಅಂತ ಹಾಕಿದ್ದಾರೆ. ಆ್ಯಕ್ಚುಲಿ ಅವ್ರು ಎಲ್ಲರ ಕಡೆನೂ ಸೇಲ್ ಮಾಡೋದು ಇಷ್ಟೇ. 1999, 1 ರೂಪಾಯಿ ಬಿಡಿ, 2000 ರೂಪಾಯಿ. ಈ ಒಂದು instant geyser, 1 litre instant ಗೀಸರ್ನ ಬೆಲೆ 2000 ರೂಪಾಯಿ. ಬಟ್ ಇದರಲ್ಲೂ ಎಕ್ಸ್ಟ್ರಾ ಡಿಸ್ಕೌಂಟ್ ಆಗುತ್ತೆ, ಏನಂತ ತಿಳಿಸ್ತೀನಿ. 1 ಲೀಟರ್ ಗೀಸರ್ ಬಂದು 2000 ರೂಪಾಯಿ, 2 ಲೀಟರ್ ಗೀಸರ್ ಬಂದು 2700 ರೂಪಾಯಿ. ಇದು ಒಂದು 2700, ಇದು 2000 ರೂಪಾಯಿ ಆಗುತ್ತೆ. ನನ್ನ ಪ್ರಕಾರ ಇದೇ ಸಾಕು ಅಂತ ಅನಿಸುತ್ತೆ. ಸೊ ಅದಕ್ಕೂ ಇದಕ್ಕೂ ತೀರಾ ಏನು ಡಿಫ್ರೆನ್ಸ್ ಇರೋದಿಲ್ಲ. ಸೊ ಇದೇ instant ಗೀಸರ್ ಆಗಿರೋದ್ರಿಂದ ನಲ್ಲಿ ನೀರು ಬರ್ತಿದ್ದಂಗೆ ಬರುತ್ತೆ. ಇದು ಸ್ಟೋರೇಜ್ 2 ಲೀಟ್ರ್ ಸ್ಟೋರೇಜ್ ಅಷ್ಟೇ, ಅದೇನು ಅವಶ್ಯಕತೆ ಬರೋದಿಲ್ಲ. ಸೊ ಇದೇ ಸಾಕು ಅಂತ ನನ್ನ ಅಭಿಪ್ರಾಯ ಅಷ್ಟೇ. ಸೊ ದೊಡ್ಡ ಗೀಸರೆಲ್ಲ ಹಾಕ್ಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲದಿರೋಂಥವ್ರು ಅಥವಾ ಬಾಡಿಗೆ ಮನೆ ಆ ಥರ ಚಿಕ್ಕ ಮನೆಗಳಲ್ಲಿ ಮತ್ತು ಇನ್ಸ್ಟೆಂಟ್ ತಕ್ಷಣ ಆನ್ ಮಾಡಿದ ತಕ್ಷಣ ಬಿಸಿನೀರು ಬರಬೇಕು ಅನ್ನೋರು ಖಂಡಿತವಾಗ್ಲೂ ಆರಾಮ್ಸೆ ಇದನ್ನು ಯೂಸ್ ಮಾಡ್ಬೋದಾಗಿದೆ. ಇದ್ರ ಜೊತೆಗೆ ಇನ್ನು ಅದರಲ್ಲೂ ಕೂಡ ರೇಟ್ ಕಡಿಮೆ ಆಗುತ್ತೆ, ಹೇಳ್ತೀನಿ.
ಇದೇ ಈ ಗೀಸರ್ ಆದರೂ ತೊಗೊಳ್ಬೋದು, ಈ ಗೀಸರ್ ಆದರೂ ತೊಗೋಬೋದು. ಇದ್ರ ಜೊತೆಗೆ ಈ ಜಾಕೆಟ್ನ ಕೂಡ ಫ್ರೀಯಾಗಿ ಕೊಡ್ತಾರಂತೆ. ಒಂದು ಸೆಕೆಂಡ್, ಏನು ಈ ಜಾಕೆಟ್ ನೋಡ್ತಾ ಇದ್ದೀರಾ, ಸೇಮ್ ಇದೇ ಥರ ಜಾಕೆಟನ್ನು ಫ್ರೀಯಾಗಿ ಕಾಂಪ್ಲಿಮೆಂಟ್ರಿ ಗಿಫ್ಟ್ ಅಂತ ಇದು. ಸೊ ಈ ಒಂದು ಜಾಕೆಟನ್ನು ಕೊಡ್ತಾ ಇದ್ದಾರೆ. ಸಾವಿರ ಸಾವಿರ ರೂಪಾಯಿ ಬೆಲೆ ಬಾಳೋದಂತ ಹೇಳ್ತಾರೆ, ಬಟ್ ಆದರೆ 1000 ರೂಪಾಯಿ ಬೆಲೆ ಬಾಳುತ್ತೇನೋ ಗೊತ್ತಿಲ್ಲ, ಬಟ್ ಒಂದು ಒಳ್ಳೆ ಕ್ವಾಲಿಟಿ ಇದೆ, ಬೆಚ್ಚಗಂತೂ ಆಗುತ್ತೆ. ಸೊ ಈ ಒಂದು ಜಾಕೆಟನ್ನು ಫ್ರೀಯಾಗಿ ಕೊಡ್ತಾರೆ, ವಾಟರ್ ಪ್ರೂಫ್ ಅಂತ ಹೇಳಿದ್ರು. ಸೊ ಈ ಒಂದು ಜಾಕೆಟ್ ಫ್ರೀಯಾಗಿ ಸಿಗುತ್ತೆ. ಅಕಸ್ಮಾತು ಈ ಜಾಕೆಟ್ ನಿಮಗೆ ಬೇಡ ಅಂತಂತಂದರೆ ಏನು ತಗೋತೀರಾ ಅದರಲ್ಲಿ 300 ರೂಪಾಯಿ ಡಿಸ್ಕೌಂಟ್ ಕೂಡ ಆಗತ್ತಂತೆ. ಸೊ ಅಂದರೆ 2000 ರೂಪಾಯಿನ ಗೀಸರ್ ಬಂದು ನಿಮಗೆ 1700 ರೂಪಾಯಿಗೆ ಗೀಸರ್ ಸಿಗುತ್ತೆ. ಇದು 2700 ರೂಪಾಯಿ, 300 ರೂಪಾಯಿ ಡಿಸ್ಕೌಂಟ್ ಆದರೆ ನಿಮಗೆ 2400 ರೂಪಾಯಿಗೆ ಈ ಒಂದು 2 ಲೀಟ್ರ್ ಗೀಸರು, 1700 ರೂಪಾಯಿಗೆ ನಿಮಗೆ ಈ 1 ಲೀಟರ್ ಗೀಸರು. ಜಾಕೆಟ್ ಬೇಡ ಅಂದರೆ ಸಿಗುತ್ತೆ. ಜಾಕೆಟ್ ಬೇಕು ಅಂದರೆ ಇದು 2000 ರೂಪಾಯಿ, ಇದು 2700 ರೂಪಾಯಿ ಆಗಿರುತ್ತೆ. ಇನ್ನು ಹೇಗೆ ತಗೊಳ್ಳೋದು ಅಂತಂದರೆ ಇವ್ರಿಗೊಂದು ನಾನು ನಿಮ್ಗೊಂದು ಫೋನ್ ನಂಬರನ್ನು ಕೊಡ್ತೀನಿ. ಆ ಫೋನ್ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮಾಡಿ ನಿಮಗೆ ಮನೆ ಹೋಮ್ ಡೆಲಿವರಿ ಇರುತ್ತೆ, ಫ್ರೀ ಹೋಮ್ ಡೆಲಿವರಿ ಇರುತ್ತೆ. ಡೆಲಿವರಿಗೆ ಯಾವುದೇ ರೀತಿಯಾದಂಥ ಚಾರ್ಜಸ್ ಇರೋದಿಲ್ಲ. ಫೋನ್ ನಂಬರ್ ಬಂದು 9108518442. ಇನ್ನೊಮ್ಮೆ ಹೇಳ್ತೀನಿ, 9108518442. ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ತಲುಪಿಸ್ಕೊಡ್ತಾರೆ. ಇದಿಷ್ಟು ಇವತ್ತಿನ ವಿಡಿಯೋ. ಗೀಸರ್ ಇಷ್ಟ ಆದರೆ, ಗೀಸರ್ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಶ್ಯಕತೆ ಇದ್ದವರು, ಬಳಸಬೇಕು ಅಂತ ಅಂದ್ಕೊಂಡಿರೋರು ಮಾತ್ರನೇ ತಗೊಳ್ಳಿ. ಏನು ಅನಾವಶ್ಯಕವಾಗಿ ಬಂಡವಾಳ ಹಾಕಿ ಅಂತ ಹೇಳ್ತಿಲ್ಲ, ಬಟ್ ಆದರೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಸೊ ಸೇಫ್ಟಿನೂ ಇದೆ. ಬಟ್ ಎಷ್ಟೇ ಸೇಫ್ಟಿ ಇದ್ರೂ, ಯಾವುದೇ ದೊಡ್ಡ ಗೀಸರ್ ತರ್ತೀವಿ ಅಂದ್ರೂ ಕೂಡ ಗೀಸರ್ ವಿಚಾರದಲ್ಲಿ ಪ್ಲಗ್ ಸ್ವಿಚ್ ಆನ್ ಆಗಿದ್ದಾಗ ಯಾರು ಕೂಡ ನೀರನ್ನಾಗಲಿ ಇದು ಮುಟ್ಟಿದ್ರೆ ಏನಾಗಲ್ಲ, ಬಟ್ ಮುಟ್ಟಕ್ಕೆ ಹೋಗಬೇಡಿ, ತಪ್ಪು ಅದು. ಯಾಕೆಂದರೆ ಸುಮ್ಮನೆ ಏನೋ ಒಂದು ಸಣ್ಣ ಅಜಾಗರೂಕತೆಯಿಂದ ಏನೇನೋ ಆಗೋದು ಬೇಡ. ಯಾವುದೇ ಗೀಸರ್ ಆದ್ರೂ ಕೂಡ ನೀರು ವಿಚಾರದಲ್ಲಿ, ಕರೆಂಟ್ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ನೀರನ್ನಷ್ಟು ತುಂಬಿಸ್ಕೊಳ್ಳಿ, ಒಂದು ಬಕೆಟ್ ತುಂಬಿಸ್ಕೊಂಡು 2 ನಿಮಿಷ ಲೇಟ್ ಆದರೆ ಏನೂ ಆಗಲ್ಲ, ತುಂಬಿಸ್ಕೊಂಡೆ ಸ್ನಾನ ಮಾಡ್ಕೊಳ್ಳಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತಂದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಶ್ಯಕತೆ ಇದ್ದವರು ಆ ಒಂದು ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ಪನ್ನು ಮಾಡ್ಬೋದಾಗಿದೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.